ವಿಜಯಪುರ ಕೇಂದ್ರ ಬಸ್ ನಿಲ್ದಾಣ ಮುಂಭಾಗ ಕಿತ್ತೂರು ರಾಣಿ ಚೆನ್ನಮ್ಮನವರ ಪುತ್ಥಳಿಯ ಜೊತೆಗೆ ಚೆನ್ನಮ್ಮನವರ ಬಲಗೈ ಬಂಟನಾದಂತಹ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಪುತ್ಥಳಿಯನ್ನ ನಿರ್ಮಿಸಿ ತಾಯಿ ಮಗನ ಸಂಬಂಧ ಮುಂದಿನ ಪೀಳಿಗೆಗೆ ಚೆನ್ನಮ್ಮ ಮತ್ತು ರಾಯಣ್ಣನ ನಿಷ್ಠೆ ಇತಿಹಾಸದ ಸಂದೇಶ ರವಾನೆ ಆಗಬೇಕು. ಜನವರಿ ಒಂಬತ್ತರಂದು ರಾಣಿ ಚೆನ್ನಮ್ಮನವರ ಪ್ರತಿಮೆ ಉದ್ಘಾಟನೆಗೆ ಮುಖ್ಯಮಂತ್ರಿ ಶ್ರೀಮಾನ್ಯ ಸಿದ್ದರಾಮಯ್ಯನವರು ಆಗಮಿಸುತ್ತಿದ್ದು, ಅದೇ ದಿನವೇ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಪ್ರತಿಷ್ಠಾಪನೆಗೆ ಭೂಮಿ ಪೂಜೆಯನ್ನ ಮಾಡಬೇಕೆಂದು ರಾಷ್ಟ್ರೀಯ ಸಂಗೊಳ್ಳಿ ರಾಯಣ್ಣ ಸೇನೆಯ ರಾಜ್ಯಾಧ್ಯಕ್ಷರು ಆದಂತಹ ಶ್ರೀಯುತ ಸಿದ್ದು ಭಾವಿಕಟ್ಟಿ ಹಾಗೂ ಪದಾಧಿಕಾರಿಗಳು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಆಗ್ರಹಿಸಿದರು.
ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಂದ ಆ ವಿಷಯ ಕೇಂದ್ರ ಬಸ್ ನಿಲ್ದಾಣ ರಾಣಿ ಚೆನ್ನಮ್ಮ ಪುತ್ಥಳಿ ಜೊತೆಗೆ ಸಂಗೊಳ್ಳಿ ರಾಯಣ್ಣ ಪುತ್ಥಳಿ ಸ್ಥಾಪಿಸಬೇಕಂತ ಮೇಲ್ಕಂಡ ವಿಷಯದ ಸಮ ವಿಷಯ ವಿಜಯಪುರ ಕೇಂದ್ರ ಬಸ್ ನಿಲ್ದಾಣ ಮುಂಭಾಗ ಕಿತ್ತೂರು ರಾಣಿ ಚೆನ್ನಮ್ಮ ಪುತ್ಥಳಿ ಜೊತೆಗೆ ಚೆನ್ನಮ್ಮನವರ ಬಲಗೈ ಬಂಟನಾದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಪುತ್ಥಳಿಯನ್ನು ನಿರ್ಮಿಸಿ ತಾಯಿ ಮಗನ ಸಂಬಂಧ ಮುಂದಿನ ಪೀಳಿಗೆಗೆ ಚೆನ್ನಮ್ಮ ಮತ್ತು ರಾಯಣ್ಣ ನಿಷ್ಠೆ ಇತಿಹಾಸ ಸಂದೇಶ ರವಾನೆ ಆಗಬೇಕು. ಜನವರಿ ಒಂಬತ್ತರಂದು ಆ, ರಾಣಿ ಚೆನ್ನಮ್ಮ ಪ್ರತಿಮೆ ಉದ್ಘಾಟನೆಗೆ ದಿನ ದಿನವೇ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಪ್ರತಿ ಪ- ಪ್ರತಿಷ್ಠಾಪನೆ ಪೂಜೆ ಭೂಮಿ ಪೂಜೆ ಮಾಡಬೇಕೆಂದು ರಾಷ್ಟ್ರೀಯ ಸಂಗೊಳ್ಳಿ ರಾಯಣ್ಣ ಸೇನೆ ಒಂದು ಒತ್ತಾಯ ಮಾಡ್ತಾ ಇದ್ದೇವ್ರಿ. ಇದನ್ನ ಸ್ವಲ್ಪ ಆದಷ್ಟು ಆರನೇ ತಾರೀಕು ಒಳಗೆ ಇದಕ್ಕೆ ಏನಾದ್ರು ನಮ್ಮ ಮನವಿ ಇದು ಆಗ್ಬೇಕು. ಇಲ್ಲಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ <clears throat> ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಹೋಗ್ತಾ ಇರ್ತೀವಿ.
ತಮ್ಮ ಮಾನ್ಯ ಜಿಲ್ಲಾಧಿಕಾರಿ ಮೂಲಕ ಸರ್ಕಾರ
ಸರ್ಕಾರ ಗಮನ ನಮಗೊಂದು.
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವತ್ತಿನ ದಿನ ರಾಷ್ಟ್ರೀಯ ಸಂಗೊಳ್ಳಿ ರಾಯಣ್ಣ ಸೇನೆ ಮತ್ತು ಕುರುಬ ಸಮಾಜದ ವತಿಯಿಂದ ಒಂದು ಒತ್ತಾಯ ಮಾಡೋದು ಏನಂದ್ರೆ, ಆ, ವಿಜಯಪುರ ಜಿಲ್ಲೆ ಆ, ಆ, ಏನು ಕೇಂದ್ರ ಬಸ್ ನಿಲ್ದಾಣದಲ್ಲಿ ಚೆನ್ನಮ್ಮ ಸರ್ಕಲ್ ಉದ್ಘಾಟನೆ ಏನು ಒಂಬತ್ತನೇ ತಾರೀಕು ಮಾಡಾಕತ್ತಿರಲ್ಲ, ಆ ಚೆನ್ನಮ್ಮ ತಾಯಿ ಜೊತೆಗೆ ಸಂಗೊಳ್ಳಿ ರಾಯಣ್ಣ ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡಬೇಕಂತೂ ನಾವು ಸಂಗೊ ಏನು ಸ ರಾಷ್ಟ್ರೀಯ ಸಂಗೊಳ್ಳಿ ರಾಯಣ್ಣ ಸೇನೆಯಿಂದ ಒತ್ತಾಯ ಮಾಡಿದ್ದೀವಿ. ಅದೇ ದಿನ ಈಗ ಒಂಬತ್ತನೇ ತಾರೀಕು ಮಾನ್ಯ ಮ- ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು ಅದಕ್ಕೆ ಉದ್ಘಾಟನೆ ಬರತ್ತಾರ. ನಮಗೆ ಆರನೇ ತಾರೀಕು ಒಳಗಡೆ ಉದ್ಘಾಟನೆಗೆ ಆರನೇ ತಾರೀಕು ಒಳಗಡೆ ಉದ್ಘಾಟನೆಗೆ ಒಂದು ಮನವಿ ಒಂದು ಮನ್ ಮನವಿಗೆ ಒಂದು ಸ್ಪಂದನೆ ಮಾಡಿ ಆ, ಅದಕ್ಕೊಂದು ಉತ್ತರ ಕೊಡಬೇಕು.
ಇಲ್ಲಿ ನೋಡ್ರಿ ಈ ಕಡೆ.
ಮತ್ತು ಒಂಬತ್ತನೇ ತಾರೀಕು ಅಕಸ್ಮಾತ್ ಏನಾದರೂ ನೀವು ಆ, ಸ- ಸಿದ್ದರಾಮಯ್ಯ ಸಾಹೇಬರು ಬಂದಾಗ ಅಡಿಗಲ್ ಪೂಜೆ ಅಥವಾ ಅಥವಾ ಏನಾದರೂ ಅದಕ್ಕೆ ಸ್ಪಂದನೆ ಮಾಡಲಿಲ್ಲ, ನಾವು ಸಮಾಜ ವತಿಯಿಂದ ಮತ್ತು ಸಂಘಟನೆ ವತಿಯಿಂದ ಆ, ಜಿಲ್ಲಾವಾರು ನಾವು ಸ್ಟ್ರೈಕು ಮತ್ತು ಉಗ್ರ ಹೋರಾಟ ಮಾಡಲು ಈ ಥರ ಹೇಳ್ತಿದ್ದೀವಿ. ಸಿದ್ದು ಬಾವಿಕಟ್ಟಿ, ರಾಷ್ಟ್ರೀಯ ಸಂಗೊಳ್ಳಿ ರಾಯಣ್ಣ ಸೇನೆ ರಾಜ್ಯಾಧ್ಯಕ್ಷರು.